ಎಲ್ರಿಗೂ ಸ್ವಾಗತ. ನಾವಿವತ್ತಿನ ವಿಡಿಯೋದಲ್ಲಿ ಉದ್ದ ಕಪ್ಪು ಮತ್ತು ದಟ್ಟ ಕೂದಲಿಗೆ ಒಂದು ಮನೆಮದ್ದು ಹೇಗೆ ಮಾಡೋಣ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಸ್ಟವ್ ಆನ್ ಮಾಡಿ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಆ ಪಾತ್ರೆಗೆ ಒಂದು ಲೋಟ ಅಷ್ಟು ಹರಳೆಣ್ಣೆ ಹಾಕಬೇಕು. ನಾನಿಲ್ಲಿ ಒಂದು ಲೋಟ ಅಷ್ಟು ಹರಳೆಣ್ಣೆ ಯೂಸ್ ಮಾಡಿದ್ದೀನಿ. ಅದು ಸ್ವಲ್ಪ ಬಿಸಿ ಆಗೋವರೆಗೆ ಕಾಯೋಣ, ಯಾಕಂದರೆ ಹರಳೆಣ್ಣೆ ಸ್ವಲ್ಪ ಗಟ್ಟಿ ಇರುತ್ತೆ ಅಲ್ವಾ, ಅದು ಸ್ವಲ್ಪ ಬಿಸಿ ಆಗಲಿ. ಅದು ಸ್ವಲ್ಪ ಬಿಸಿ ಆಗಿದೆ. ನಾವು ಅದಕ್ಕೆ ಇವಾಗ ಎಷ್ಟು ಹರಳೆಣ್ಣೆ ತಗೊಂಡಿದ್ವಿ ಅಷ್ಟೇ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಬೇಕು. ನಾನಿಲ್ಲಿ ಸ್ಪೂನ್ ಯಾಕೆ ಯೂಸ್ ಮಾಡ್ತಾಯಿದ್ದೀನಿ ಅಂದರೆ ಇದು ಮನೇಲಿ ಬಿಡಿಸಿರೋ ಕೊಬ್ಬರಿ ಎಣ್ಣೆ, ಈಗಿನ ವೆದರ್ಗೆ ಅದು ಸ್ವಲ್ಪ ಗಟ್ಟಿಯಾಗಿದೆ, ಹಾಗಾಗಿ ನಾನು ಸ್ಪೂನ್ ಯೂಸ್ ಮಾಡ್ತಾಯಿದ್ದೀನಿ. ಎರಡನ್ನೂ ಒಂದೇ ಪ್ರಪೋರ್ಷನಲ್ಲಿ ತಗೊಂಡಿದ್ದೀನಿ, ನೀವು ಅದೇ ಥರ ಯೂಸ್ ಮಾಡಿ. ನೋಡಿ, ಅದು ಮನೇಲಿ ಬಿಡಿಸಿರೋ ಎಣ್ಣೆ ಆಗಿರೋದ್ರಿಂದ ಅದು ಕಲರ್, ಕೊಬ್ಬರಿ ಎಣ್ಣೆ ಕಲರ್ ಹೇಗಿದೆ ಅಂತ. ಯಾವುದನ್ನು ಅಂಗಡಿಯಿಂದ ತಂದಿರೋದಲ್ಲ, ಹರಳೆಣ್ಣೆ ಕೊಬ್ಬರಿ ಎಣ್ಣೆ ಎರಡೂ ಮನೇಲೇ ಬಿಡಿಸಿರೋ ಅಂಥದ್ದು. ಎರಡೂ ನೀಟಾಗಿ ಕರಗಲಿ, ಎರಡೂ ನೀಟಾಗಿ ಮಿಕ್ಸ್ ಆಗಲಿ, ಫ್ಲೇಮ್ ಸಿಮ್ಮಲ್ಲಿರಲಿ. ಅದು ನಿಧಾನಕ್ಕೆ ಕರಗಲಿ ಕೊಬ್ಬರಿ ಎಣ್ಣೆ. ಅದು ನೀಟಾಗಿ ಕರಗಿದೆ. ಇವಾಗ ಅದರೊಳಗಡೆ ನಾನು ನಾಲ್ಕು ದಾಸವಾಳದ ಎಲೆ ತಗೊಂಡಿದ್ದೆ, ಕೆಂಪು ದಾಸವಾಳದ ಎಲೆ. ಆ ದಾಸವಾಳದ ಎಲೆನ ಹಾಕ್ತಾಯಿದ್ದೀನಿ. ಅದರಲ್ಲಿರೋವಂಥ ಅಂಶ ಎಲ್ಲ ನೀಟಾಗಿ ಎಣ್ಣೆ ಒಳಗಡೆ ಬಿಡುತ್ತೆ. ಮತ್ತು ಇದೇ ಕೆಂಪು ದಾಸವಾಳದ ಎಲೆ ಜೊತೆ ಕೆಂಪು ದಾಸವಾಳದ್ದು ನಾಲ್ಕು ದಳ ತಗೊಂಡಿದ್ದೀನಿ. ಆ ನಾಲ್ಕು ದಳನೂ ಅದರೊಳಗಡೆ ಹಾಕಿದ್ದೀನಿ. ಅದು ನೀಟಾಗಿ ಅದರೊಳಗಡೆ ಕುದಿಬೇಕು. ಕುದ್ರೇ ಅದರಲ್ಲಿರೋವಂಥ ಅಂಶ ಎಲ್ಲ ಎಣ್ಣೆ ಒಳಗಡೆ ಬಿಟ್ಕೊಳ್ಳುತ್ತೆ. ಇದ್ರ ಜೊತೆ ಮೇಯ್ನಾಗಿ ಕೆಲವರು ಬರೀ ಕರಿಬೇವು ಎಲೆನ ಯೂಸ್ ಮಾಡ್ತಾರೆ. ನಾನು ಅದಕ್ಕೆ ಇಲ್ಲಿ ಕರಿಬೇವು ಎಲೆ ತಗೊಂಡಿದ್ದೀನಿ. ಕರಿಬೇವು ಎಲೆ ಜಾಸ್ತಿ ಯೂಸ್ ಮಾಡಿದ್ರೂ ಏನೂ ಪ್ರಾಬ್ಲಮ್ ಇಲ್ಲ, ಯಾಕಂದರೆ ಅದರಲ್ಲಿ ಔಷಧಿ ಗುಣ ಇರುತ್ತೆ. ನಾನು ಇದರಲ್ಲಿ ಸ್ವಲ್ಪ ಜಾಸ್ತಿನೇ ಕರಿಬೇವು ಎಲೆ ಯೂಸ್ ಮಾಡಿದ್ದೀನಿ. ಎಲ್ಲನೂ ಎಣ್ಣೆ ಒಳಗಡೆ ಹಾಕಿದ್ದೀನಿ. ನೀಟಾಗಿ ಕುದಿಸ್ಕೊಳ್ಳೋಣ, ಅದರಲ್ಲಿರೋ ಅಂಶ ಎಲ್ಲ ನೀಟಾಗಿ ಬಿಡೋ ಥರ ನೀಟಾಗಿ ಫ್ಲೇಮ್ನ ಸಿಮ್ಮಲ್ಲಿ ಇಟ್ಕೊಂಡೇ ಕುದಿಸ್ಕೊಳ್ಳಿ. ಇದೆಲ್ಲ ನೀಟಾಗಿ ಕುದ್ದಾದಮೇಲೆ ನಾನು ಒಂದೂವರೆ ಸ್ಪೂನಷ್ಟು ಮೆಂತ್ಯಕಾಳನ್ನ ತಗೊಂಡಿದ್ದೀನಿ.
ನೋಡಿ, ಎಲ್ಲ ಮೆಂತ್ಯಕಾಳನ್ನ ಅದರೊಳಗಡೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಕಾದಿದೆ ಅಲ್ವಾ ಇವಾಗ, ಅದರೊಳ ಇವಾಗ ಕಾಳನ್ನ ಹಾಕಿದರೆ ನೀಟಾಗಿ ಅದರಲ್ಲಿರೋ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಮುಂಚೆನೇ ಹಾಕಿದರೆ ಅದು ಫುಲ್ ಕಪ್ಪಾಗೋಗುತ್ತೆ ಮೆಂತ್ಯಕಾಳು. ಅದಕ್ಕೆ ನಾನು ಇವಾಗ ಲಾಸ್ಟಿಗೆ ಮೆಂತ್ಯಕಾಳನ್ನ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಅದೆಲ್ಲ ನೀಟಾಗಿ ಫ್ರೈ ಆಗಿದೆ. ನಾವಿವಾಗ ದಾಸವಾಳದ ಎಲೆ ಆಗಲಿ, ಕರಿಬೇವಿನ ಎಲೆ ಆಗಲಿ, ದಾಸವಾಳದ ಹೂವು ಆಗಲಿ, ನಾವು ಅದನ್ನು ಮುಟ್ಟಿದರೆ ಅದು ಪುಡಿ ಆಗುತ್ತೆ. ಯಾಕಂದರೆ ಅದು ನೀಟಾಗಿ ಅದರಲ್ಲಿರೋ ಅಂಶ ಎಲ್ಲನೂ ಎಣ್ಣೆ ಒಳಗಡೆ ಬಿಟ್ಟಿದೆ. ನೋಡಿ, ಈ ಥರ ನೊರೆ ಬರಬೇಕು. ನೊರೆ ಬಂದು ಆ ಎಲೆ ಎಲ್ಲ ಆ ಥರ ಮುಟ್ಟಿದರೆ ಪುಡಿ ಆಗಬೇಕು. ಆವಾಗ ಎಣ್ಣೆ ನೀಟಾಗಿ ಆಗಿದೆ ಅಂತ. ನಾವಿದನ್ನು ಒಂದು ಅರ್ಧ ಗಂಟೆ ಸ್ಟವ್ನ ಆಫ್ ಮಾಡಿ ಆರಕ್ಕಿಡೋಣ. ನಾನು ಅರ್ಧ ಗಂಟೆ ಆಫ್ ಮಾ ಸ್ಟವ್ ಆಫ್ ಮಾಡಿ ಬಿಟ್ಟಿದ್ದೆ. ಎಣ್ಣೆ ಎಲ್ಲ ಇವಾಗ ತಣ್ಣಗಾಗಿದೆ. ನಾವು ಅದನ್ನು ಬೇರೆ ಪಾತ್ರೆಗೆ ಹಾಕೊಳ್ಳೋಣ ಅಥವಾ ಬೇರೆ ಬಾಕ್ಸಿಗೆ ಯಾವುದಕ್ಕಾದರೂ ಹಾಕ್ಕೊಂಡು. ನೋಡಿ, ಆರೋಗ್ಯಕರವಾದ ಕೂದಲಿಗೆ ಇದೊಂದು ಮನೆಮದ್ದು. ನೀವು ಇದನ್ನು ಎಷ್ಟು ದಿನ ಆದರೂ ಇಟ್ಕೋಬೋದು, ಯಾವಾಗಲಾದರೂ ಯೂಸ್ ಮಾಡ್ಬೋದು, ಏನೂ ಆಗಲ್ಲ. ನೋಡಿ, ಎಣ್ಣೆ ಈ ಥರ ಕಾಣುತ್ತೆ. ಇದು ವರ್ಕ್ ಆಗುತ್ತೆ, ಎಲ್ಲ ಯೂಸ್ ಮಾಡಿ.